ಸೊ ಹೇಗಿದ್ದೀರಾ ನಮ್ಮ ಕರ್ನಾಟಕ ಕನ್ನಡ ಫ್ಯಾಮಿಲಿ? ಮತ್ತು ನಾವು ಇವತ್ತು ಟ್ರಾವೆಲ್ ಮಾಡ್ತಾ ಇದ್ದೀವಿ ನಮ್ಮ ಯೋಗನಗರಿ ಋಷಿಕೇಶದಿಂದ ಹುಬ್ಳಿ ಹೋಗುವ ಗಾಡಿಗೆ. ಸೊ ಇವಾಗ ಆಲ್ರೆಡಿ 6:30 ಈಗ ತಾಸು ಲೇಟ್ ಇದೆ. ಸೊ ನಮ್ಮ ಜೊತೆ ನಮ್ಮ ಮೌನಿಶ್ ಅವರು ಟ್ರಾವೆಲರು, ಫುಲ್ಲು ಮಜಾ ಬರುತ್ತೆ. ಮತ್ತು ನೋಡಿ ನೈಟ್ ಆ್ಯಕ್ಷನ್ ಪೂರಾ ಸಿಗುತ್ತೆ. ನೋಡೋಣ ಗಾಡಿ ಎಷ್ಟು ತಾಸು ಲೇಟ್ ಬರುತ್ತೆ. ಇವಾಗ ಆಲ್ರೆಡಿ 6 ತಾಸು ಲೇಟ್ ಇದೆ, 6 to 7 ತಾಸು ಲೇಟ್ ಇದೆ. 6:30 ಬರೋದಿತ್ತು ಸಂಜೆಗೆ, ಖರೆ ಇವಾಗ 12 ಆಯಿತು. ಸೊ ನಾವು ಇವತ್ತು ಡಿಲೇನೆಸ್ ತೋರಿಸ್ತೇವೆ ನಮ್ಮ ಸ್ಪೆಷಲ್ ಟ್ರೈನದು, ಈ ಸ್ಪೆಷಲು. ಮತ್ತು ಟ್ರೈನ್ ನಂಬರ್ ಇತ್ತದ್ದು 07364. ನಮ್ಮ ಯೋಗನಗರಿ ಋಷಿಕೇಶ್ ಹರಿದ್ವಾರದಿಂದ ಬರುತ್ತೆ ಗಾಡಿ, ವಯಾ ದಿಲ್ಲಿ ಹೋಗಿ. ಮತ್ತು ನಮ್ಮ ಈಗ ಆಲ್ರೆಡಿ 6 ತಾಸು ಗಾಡಿ ಲೇಟ್ ಐತಿ, ಡೌನ್ ಕಡೆನೇ ಇದೆ ಗಾಡಿ. ಸೊ ಜರ್ನಿ ಇವತ್ತು ಫುಲ್ ಮಜಾ ಮಾಡಿ ಮಾಡ್ತೇವೆ ನೋಡೋಣ ರಾತ್ರಿ, ಮತ್ತು ಸ್ಪೆಷಲಿ ಜನರಲಲ್ಲಿ ಮಾಡತ್ತೀವಿ.
ಇಲ್ಲ ಹಾಗೆ
ಸೊ ಇವಾಗ ನಮ್ಮ ಅಂದ್ರೆ ಸ್ಟಾರ್ಟಿಂಗ್ ಇದೆ ನಮ್ಮ ಕನ್ನಡ ಬ್ಲಾಗಿಂಗು. ಸೊ ಏನಾರ ತಪ್ಪಾಗಿದ್ದಾರೆ ನಿಮಗೆ ಮೊದಲೇ ಹೇಳ್ತೀನಿ, ಸಮೀಕ್ಷೆ ನನ್ನ, ಯಾಕಂದ್ರೆ ನಾನು ಪ್ರಾಪರಾಗಿ ನಾರ್ತ್ ಇಂಡಿಯಾದಾನೆ ಬಾರ್ನ, ಮತ್ತು ಎಲ್ಲ ಬೆಳೆದಿದ್ದು ಇಲ್ಲಿ ನಮ್ಮ ಬೆಳಗಾವದಲ್ಲಿ. ಸೊ ನೋಡಿ ನಮ್ಮ ಆ್ಯಸ್ ಅ ಬೆಳಗಾವಿ ಕ್ರಿಯೇಟರ್ ನನ್ನ ಫಾಲೋ ಮಾಡಿ, ಮತ್ತು ಸಬ್ಸ್ಕ್ರೈಬ್ದು ಮಾಡಿ, ಮತ್ತು ಪೂರಾ ತೋರ್ಸೋನು ಜರ್ನಿ. ಇವಾಗ ಬಂತು ನಮ್ಮ 9 ತಾಸು ಗಾಡಿ ಡಿಲೇ ಆಗಿ ಬಂತು. ಮತ್ತು ನೋಡಿ ಇವರು ವ್ಯಾಗ್ 9 ನಮ್ಮ ಇವತ್ತು ಲಿಂಕ್ ಇದೆ, ಅಂದರೆ ಇವತ್ತು ಮತ್ತೆ ಲೇಟ್ ಆಗುತ್ತೆ ನೋಡಿ. ಅಜ್ನಿ ಶೆಡ್ ವ್ಯಾಗ್ 9 ಇದೆ. Madhya railway, central railway for the reason. Finally arrive ಆಯಿತು ನಮ್ಮ ಗಾಡಿ. ಸೊ ಇವಾಗ ಹತ್ತಿದ್ದೀವಿ ನಾವು ನಮ್ಮ ಗಾಡಿದಲ್ಲಿ ನೋಡಿ. ಸೊ ರಶ್ ಏನೂ ಇಲ್ಲ ಇವಾಗ, ಆದರೂ ನಾವು ಸೀಟದಲ್ಲಿ ಎಷ್ಟ ಇದೇವೆ ಮಂದಿ, ಅಂದರೆ ಸೀಟ್ ಅಷ್ಟೇ ಮೆಂಬರ್ಸ್ ಅದಾರು. ಸೊ ನಮಗೂ ಚಲೋ ಆಯಿತು. ಸರಿ 9 ತಾಸು ಗಾಡಿ ಡಿಲೇ ಇದೆ. ಸೊ ರೀಸನ್ ಇದೆ ರಶ್ ಖಾಲಿ ಇದೆ ಅಂತ, ಯಾಕಂದರೆ ಜನರಲ್ ಅಂದರೆ ರಶ್ ಇರೋದು. ಸೊ ಇವಾಗ ಬಾಜುಕ್ ನೋಡಿ ನಮ್ಮ ಹುಬ್ಳಿ ದಾದಾ ಎಕ್ಸ್ಪ್ರೆಸ್ಸು 17317. ಸೊ ಇವಾಗ ಸಿಗೋಣ ನಮ್ಮ ಡಿಪಾರ್ಚರ್ದಲ್ಲಿ ಡೈರೆಕ್ಟು. ಎಲ್ಲ ಬ್ಯಾಗ್ ಅದು ನೋಡಿ ಹಂಗೆ ಈಗ ಮಕ್ಕಳಕ್ಕೆ ಏನಾರ ಜಾಗ ವ್ಯವಸ್ಥೆ ಮಾಡ್ತೀವಿ. ಅಲ್ಲಿ ಜಾಗದು ಸಿಕ್ತಂದರೆ ಮನೆಗೆ ಬಿಡ್ತೀವಿ. ನೆಕ್ಸ್ಟ್ ದಿವಸ ನಿಮಗೆ ಎಲ್ಲಿ ನಮಗೆ ಎಲ್ಲಿ ಏನಾರಪ್ಪ ಇದಾಗ್ತೈತಲ್ಲ, ಎಚ್ಚರ ಗೊತ್ತಿಲ್ಲ ಅವಾಗ ಅಲ್ಲಿ
ಫ್ರೆಂಡ್ಸ್, ಅಂತೂ ಟ್ರೈನ್ ಸಿಗ್ತೀವತ್ತ ಸಿಗಲ್ಲ ಅಂತ ಮಾಡ್ಕೊಂಡಿದ್ವಿ. ಟೈಮಿಂಗ್ ನೋಡಿ ಎಷ್ಟು 8-9 ಅವರ್ ಕಾಯಿಸ್ಬಿಟ್ರೆ. Bye friends, good night, I see you tomorrow morning.
ಮಕ್ಕಳದಾನು ನಾವು ಡಿಪಾರ್ಚರ್ ಮಾಡಿ ಎಲ್ಲ ನಿಮ್ಗೆ ತೋರಿಸ್ತೇವೆ. ಮತ್ತು ಆಮೇಲೆ ಮಕ್ಕಳು ಇವಾಗ ಇನ್ನೂ ಸಿಗ್ನಲ್ ಆಗಿಲ್ಲ ಫ್ರೆಂಡ್ಸ್ ನೋಡಿ. ಮತ್ತು SLR coach ಎಲ್ಲ ಖಾಲಿನೇ ಇದೆ ನೋಡಿ, ಎಲ್ಲ ನೋಡಿ ಭಾಳ.
ಸೊ ಇಲ್ಲಿ ನಮಗೆ ಎಕ್ಸ್ಟ್ರಾ ಕೋಚನ್ನು ಹಾಕಿದ್ದಾರೆ ನೋಡಿ, ICF coach. So ಇಲ್ಲಿಂದ ಮಾತ್ರ ನಮಗೆ ವ್ಯಾಗನ ಇನ್ನೂ ಕೊಟ್ಟಿದ್ದಾರೆ ನೋಡಿ. ಸೊ ನೋಡೋಣ, ಜರ್ನಿ ಎಂಜಾಯ್ ಮಾಡೋನು. ಇದು ಮೋಸ್ಟ್ಲಿ ಅಜ್ನಿ ಇರಬೇಕು. ಸೊ ಇವಾಗ ಇಲ್ಲಿ ಬಂದುಬಿಟ್ಟಿದೆ ನಮ್ಮ ಮಹಾರಾಷ್ಟ್ರ ಎಕ್ಸ್ಪ್ರೆಸ್. ಸೊ ಮೋಸ್ಟ್ಲಿ ಇದನ್ನು ಮುಂದೆ ಬಿಡ್ತಾರೆ, ಆಮೇಲೆ ಮತ್ತು ನಮ್ಮ ಟ್ರೈನಲ್ಲಿ ಕ್ರಾಸಿಂಗ್ ಮಾಡ್ತೈತಿ ನೋಡೋಣ. ಇಲ್ಲೇ ನಮ್ಗೆ ಕ್ರಾಸಿಂಗ್ ಆಗಿಬಿಡ್ತೈತಿ ಇದು. ಅವ್ರ ಓವರ್ಟೇಕ್ ಹಿಡೀರಿ, ಯಾಕಂದರೆ ಮುಂದೆ ಓವರ್ಟೇಕ ಮಾಡೋದೈತಿ ಇದು ಗಾಡಿ, ಯಾಕಂದ್ರೆ ಮುಂದೆ ಹೋಗುತ್ತೆ ಇದು ಸೂಪರ್ ಫಾಸ್ಟ್ ಕ್ಯಾಟಗರಿ. ಆ್ಯಂಡ್ ಇದು ಸ್ಪೆಷಲ್ ಅಂದರೆ ಸ್ಪೆಷಲ್ ಅಷ್ಟೇ, ಹೆಸರಿಗಷ್ಟೇ ಸ್ಪೆಷಲು. ಗಾಡಿ ಅಂತೂ ಲೇಟೆ. ಕಿಟಕಿದಾಗಿಂದ ವ್ಯೂ ತೋರಿಸು. ಸೊ ಫೈನಲಿ ಡಿಪಾರ್ಟ್ ಆದ್ವಿ ನಾವು ನಮ್ಮ ಪುಣೆ ಜಂಕ್ಷನ್ ನಿಂತ್ರೆ. ಸೊ ನೋಡಿ ಡಿಪಾರ್ಟ್ ಆದ್ವಿ. ಮತ್ತು ಆಲ್ರೆಡಿ ನಾವು ಮಹಾರಾಷ್ಟ್ರ ಎಕ್ಸ್ಪ್ರೆಸ್ಸನ್ನು ಇದು ಮಾಡಿದೆವು. ಮುಂದೆ ನೋಡೋನು, ಅದು ನಮ್ಗೆ ಓವರ್ಟೇಕ್ ಮಾಡ್ತೈತೆ ಏನಿಲ್ಲ ಸತಾರ ಮುಂದೆ ನೋಡೋನು. ಮಾಡ್ರೆ ನೋಡು, ಅದನ್ನು ತೋರಿಸೋನು ನಿಮಗೆ. ಅದು ಮಾಡಲಿಲ್ಲ ಅಂದ್ರೂ ಚಲೋನು, ಯಾಕಂದ್ರೆ ಆ ಥರ ಭಾಳ ಫಾಲ್ಟ್ಗಳು ಭಾಳ ಅದಾವೆ. ಸೊ ನೋಡೋಣ ಅಲ್ಲಿ ನಮ್ಗೆ ಏನಾಗುತ್ತೆ. ಸೊ ಎಂಜಾಯ್ ಮಾಡ್ಕೊಂತೀವಿ. ಸೊ ಇವಾಗ ನಾವು ಸ್ವಲ್ಪ ರೆಸ್ಟ್ ಮಾಡ್ತೀವಿ, ಮತ್ತು ಸಿಗೋಣ ನಿಮ್ಗೆ ಸತಾರ ಅವ್ರು ಕರಾಡಲ್ಲಿ, ಇಲ್ಲಿ ಸಾಂಗ್ಲಿಯಲ್ಲಿ. ಮತ್ತು ನಿಮ್ಗೆ ಬೆಳಗಾವಿ ಮಠ ಫುಲ್ ತೋರಿಸ್ತೀವಿ. ಈ ಬೋಲೋ ಕವ್ವ ಕೇಸರಿ ಅದ, ನೀವು ಕೇಸರಿ ಜುಬಾ ಕೇಸರಿ ಮಾಡ್ಕೋತ ಕುಂಟಿರ್ತಾನು.
ಮಕ್ಕರಪ್ಪ ಮಕ್ಕರ ಟೈಮ್ ಆಗ್ಯದ ನಮಗಂತೂ, ಮಕ್ಕೊಂಡ್ಬಿಡ್ತೀವಿ. ಮಕ್ಕರು ದೋಸ್ತು, bye, good night.
The next day.
So good morning friends. So ಇವತ್ತು ಈಗ ಬಂದಿವಿ ನಮ್ಮ ಮೀರಜಕ್ಕೆ. ಡೈರೆಕ್ಟ್ 4 ಗಂಟೆ 4 ತಾಸು ಮಕ್ಕೊಂತ ಬಿಟ್ವಿ ಡೈರೆಕ್ಟ್ ನಾವು. ಸೊ ಇವಾಗ ನೋಡಿ ಮೀರಜ್ ಔಟರ್ಕದೇವಿ. ಸೊ ಈಗ ಅರೈವ್ ಆಗ್ತೀವಿ. ಬಾಕಿ ಟ್ರೈನ್ ಕಂಡೀಷನ್ ಆಲ್ಮೋಸ್ಟ್ ವರ್ಸ್ಟ್ ಇದೆ. ಸೊ ತೋರಿಸ್ಲಿಕ್ಕೂ ಆಗಲ್ಲ, ಹಿಂಗಿದೆ. ಸೊ ನೋಡೋಣ, ನೀರು ಇಲ್ಲ ಈಗ ಮುಖ ತೊಗೊಲಿಕ್ಕೆ. ಸೊ ನಾವು ಈಗ ಅಷ್ಟೇ, ಈಗ 8:30 ಆಲ್ಮೋಸ್ಟ್ ಆಗಿದೆ. ಇಲ್ಲಿ ಬರೋದು ಗಾಡಿ ಇದಕ್ಕೆ ಈ ಥರ ಬೆಳಗಾವಿ ಇಲ್ಲಿ ಮೀರಜ್ದಲ್ಲಿ ನಾವು ಎಷ್ಟು ರಾತ್ರಿ 12:30ನೇ ಇತ್ತು. ಅಂದರೆ ಆಲ್ಮೋಸ್ಟ್ 8-9 ತಾಸು ಲೇಟ್ ಇದೆ. ನಾವು 9 ತಾಸು 10 ನಿಮಿಷ ಲೇಟ್ ಇದೆ ಗಾಡಿ. ಸೊ ಫ್ರೆಂಡ್ಸ್, ತೋರಿಸ್ಲಿಕ್ಕೂ ಹೋಗಲ್ಲ, ಅಷ್ಟು ಹೊಲಸಿದೆ ಗಾಡಿ. ಸೊ ಬರೀ ಜಸ್ಟ್ ಹಿಂಗೆ ಇಷ್ಟೇ ನೋಡಿ, ಹಾಗೆ ಸ್ವಲ್ಪ ಮ್ಯಾಲಿನ ಗ್ಲಾನ್ಸ್ ಕೊಟ್ಬಿಡ್ತೇನೆ ಎಷ್ಟು ಹೊಲಸೈತಿ ಗಾಡಿ. ಈಗ ಅರೈವ್ ಆಗ್ತಾ ಇದೀವಿ. ಸೊ ಆಲ್ರೆಡಿ ಬಂದು ನೋಡಿ, ಬರೀ ಇಷ್ಟ ಹೊಲಸು. ವಾಶ್ರೂಮ್ನಾಗ ನೀರಿಲ್ಲ, ಏನೂ ಇಲ್ಲ, ಎಲ್ಲ ಹೊಲಸು. ಹೊಲಸ್ದಾಗ ಎಲ್ಲ ಬಾಟಲ್ ಬಿಟಲ್ ಎಲ್ಲ ಹಾಕಿಬಿಟ್ಟಾರೆ ಅವರು. ಏನು ಏನು ಅಂದರೆ ಏನು ಮೇಂಟೆನೆನ್ಸ್ ಇಲ್ಲ, ಹಿಂಗಾಗಿದೆ. ಬರೀ ಹೆಸರಿಗೆ ಅಷ್ಟೇ ನಮ್ದು ಸ್ಪೆಷಲ್ ಗಾಡಿ ಇದು. ಸ್ಪೆಷಲ್ ಟ್ರೀಟ್ಮೆಂಟ್ ನಮ್ಗೆ ಎಕ್ಸ್ಟ್ರಾ ಕೊಡತ್ತೆ, ಯಾಕಂದರೆ 10 10 ತಾಸು 12 12 ತಾಸು ಗಾಡಿ ಲೇಟ್ ಇರುತ್ತೆ.
ಸೊ ಇಲ್ಲಿ ಆಲ್ಮೋಸ್ಟ್ ಗಾಡಿ ಖಾಲಿಯಾಗಿದೆ ನೋಡಿ. ಸೊ ಆದರೂ ಈಗ ಮಂದಿ ಹತ್ತಿದ್ದಾರೆ. ಸೊ ಇವಾಗ ಬಂದ್ಬಿಟ್ಟಿವಿ ನಮ್ಮ ಮೀರಜ್ಗೆ. ಸೊ 3ನೇ ನಂಬರ್ ಪ್ಲಾಟ್ಫಾರ್ಮಿಗೆ ಬಂದೇವಿ. ಸೊ ಇವಾಗ ಮುಖ ತಗೋತೀವಿ ಮೊದಲೇ, ಆಮೇಲೆ ಮುಂದೆ ನಿಮಗೆ ಹೇಳ್ತೇನೆ. ಸೊ ಇಲ್ಲಿ ವಾಟರ್ ಫಿಲ್ಲಿಂಗ್ ಆಗುತ್ತೆ ನೋಡಿ, ನೋಡೋಣ ಎಷ್ಟು ವಾಟರ್ ಫಿಲ್ ಅಪ್ ಆಗುತ್ತೆ. ಸೊ ಫಿಲಪ್ ಆಗ್ತಾ ಇದೆ.
ಹೋಗ್ರಿ
ಅಭಿ ಇವಾಗ ಚಾ ತಗೊಂಡೆವು ನೋಡಿ.
ತಗೋರಿ ದೋಸ್ತರ, ಫಿರ್ ಚಾ ಕುಡಿಯೋಣ್ರಿ.
सब चाय और चाय चलो पूरा ಪಾನಿ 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 ಪಾನಿ. ಮೋನಿಶ್ ಚಾ ತಗೊಂಡಾನು, ಎಕ್ಸ್ಪೀರಿಯನ್ಸ್ ಕೇಳೋಣ ಒಂದ.
ಬೈ ಚಾ ಟೇಸ್ಟೇ ಇಲ್ಲ, ಅನಿವಾರ್ಯ ಏನು ಮಾಡ್ಬೇಕು, ಕುಡ್ಲೇಬೇಕು, ಅದಕ್ಕೆ ಕುಡಿತೀವ್ರದು.
ನಂಗೆ ಗೊತ್ತಿತ್ತು ಎಲ್ಲ ಚಾ ಹೆಂಗಿರುತ್ತೆ. ಸೊ ಟೇಸ್ಟ್ ಇಲ್ಲ ನಂಗೆ ಗೊತ್ತೈತಿ, ಕಲರ್ ನೋಡೇನೋ ಗೊತ್ತಾಕೈತಿ. ಸೊ ಟೇಸ್ಟ್ ನೋಡ್ರೆ ಭಾಳ ಚಲೋ ಐತಿ, ಯಾಕಂದರೆ ನೀರು ಬರೀ ನೀರು ಹಾಕ್ಯಾರ, ಕರೆ ಟೇಸ್ಟ್ದಾಗ ಸಕ್ಕರೆ ಭಾಳ ಹಾಕಿಬಿಟ್ಟಾರೆ ಹೆಂಗೆ. ಸೊ
ಉಬ್ಬಸ್ಬೇಕು ದೋಸ್ತ, ಉಬ್ಬಸ್
ಹೆಂಗೆ ಹೆಂಗೆ ಗೊತ್ತಾಗಲಿಲ್ಲ, ಬರೇ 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 ಸಕ್ಕರೆ ಹಾಕಿಬಿಟ್ಟಾರೆ, ಬರೀ ಜಾಸ್ತಿ ಏನಿಲ್ಲ.
ಸಣ್ಣ ದೋಸ್ತ, ಕರೆ ಟೇಸ್ಟ್ ಸಣ್ಣ ಸಣ್ಣ ಇಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ, ಸಂಸ್ಕೃತ ಜಾಸ್ತಿ ಮಾತಾಡ್ತೀವಿ ಉತ್ತರ ಕರ್ನಾಟಕದಾಗ ನಾವು.
ಸೊ ಇವಾಗ ಡಿಪಾರ್ಟ್ ಆದ್ವಿ ನಮ್ಮ ಮೀರಜ್ ಜಂಕ್ಷನು. ಸೊ ಇಲ್ಲಿ ನೋಡಿ ನಮ್ಮ SCCRದ ಝೋನದು ವಿಜಯವಾಡ ಶೆಡ್ಡದ ವ್ಯಾಪ್ 7 ಎಲ್ಲ ಹೊಲಸಾಗಿ ನಿಂತಿದೆ ಮೀರಜ್ ಜಂಕ್ಷನ್. ಸೊ ಫ್ರೆಂಡ್ಸ್, ಇದು ಈ ಲೈನ್ ಒಂದು ಕಾಣದೈತಲ್ಲ ನಿಮ್ಗೆ, ಈ ಲೈನ್ ಹೋಗುತ್ತೆ ನಮ್ಮ ಪಂಢರಪುರ ಸೈಡಲ್ಲಿ. ಮತ್ತು ನಾವು ಈಗ ಮೂವ್ ಆಗ್ತಾ ಇದ್ದೇವೆ ನಮ್ಮ ಹುಬ್ಳಿ ಸೈಡಲ್ಲೂ. ಸೊ ಇದೇ ಪಂಢರಪುರ ಲೈನು, ಪಂಢರಪುರ ಕುರ್ದ್ವಾಡಿ ಮುಂದೆ ಹೋಗುತ್ತೆ, ಹಿಂಗೆ ಹೋಗುತ್ತೆ. ಮುಂದೆ ಕೊರವಾಡಿ ಮುಂದೆ ಸೋಲಾಪುರ ಜಾಯ್ನ್ ಆಗುತ್ತೆ ಲೈನ್ ಇದು. ಸೊ ಆ ಮೀರಜ್ ಜಂಕ್ಷನ್ ಎದಕ್ಕೆ ಕರೀತಾರೆ ಅಂದ್ರೆ, ಮೀರಜ್ ಜಂಕ್ಷನ್ ಇಲ್ಲಿಂದ ಮತ್ತೆ ಕೋಲ್ಹಾಪುರ್ಗೂ ಒಂದು ಲೈನ್ ಹೋಗುತ್ತೆ, ಒಂದು ಪಂಢರಪುರ್ಗೆ ಹೋಗುತ್ತೆ. ಅದಕ್ಕೆ ಮೀರಜ್ ಜಂಕ್ಷನ್ ಅಂತ ಕರೀತಾರೆ. ಮತ್ತು ಇಲ್ಲಿಂದ ನಮಗೆ ಬೆಳಗಾವಿ ಲೈನು ಹೋಗುತ್ತೆ. ಸೊ ಹೀಗಾಗಿ ನಮ್ಮ ಮೀರಜ್ ಜಂಕ್ಷನು ಸ್ವಲ್ಪ ಇಂಪಾರ್ಟೆಂಟ್ ಸ್ಟೇಷನು. ಸೊ ಇಲ್ಲಿಂದ ಮೋಸ್ಟ್ಲಿ ಸೊ ಕ್ರಾಸಿಂಗ್ ಆಗ್ತಾ ಇದೀವಿ ನಮ್ಮ ಕೃಷ್ಣ ರಿವರ್. ಮತ್ತೆ ಮುಂದಿನ ಬರೋದಿದೆ ನಮ್ಮ ಮೈಸೂರು ಸ್ವರ್ಣ ಜಯಂತಿ. ಸೊ ಕ್ರಾಸಿಂಗ್ कर रहे हैं अपने मैसूर स्वर्ण जयंती के साथ, जा रही है निजामुद्दीन की तरफ भाई साहब पूरे एक्शन में। और यहाँ अपनी कृष्णा नदी, मतलब पूरा उफान।
ಸೊ ಫ್ರೆಂಡ್ಸ್ ನೋಡಿ, ಎಲ್ಲ ಇಲ್ಲಿ ಬೀಡಿ ಎಲ್ಲ ಇಲ್ಲೇ ಅದಾವು ನೋಡಿ, ಹೆಂಗಿದೆ ಎಲ್ಲ ಎಲ್ಲ ಹೊಲಸು. ಸೊ ಹೀಗಾದರೆ ನಮ್ಮ ಇಂಡಿಯಾ ಸುಧಾರಿಸೋದಿಲ್ಲ, ನಮ್ಗೆ ಗೊತ್ತೈತಿ. ಖರೆ ಇದು ಗಾಡಿ ನಾರ್ತಿಂದ ಬರತೈತೆ ಅಂದ್ರೆ ನಾರ್ತಿಂತ್ರನೇ ಸ್ವಲ್ಪ ಡಿಫಾಲ್ಟ್ ಇದೆ. ಆದರೂ ಎಲ್ಲ ಟ್ರೈನಲ್ಲಿ ನಾರ್ಮಲ್ ಕಾಮನ್ ಸಿಗೋದನ್ನು. ಮತ್ತು ನಿಮ್ಮ ರಿವ್ಯೂ ಏನಾರು ಕೊಡ್ತೀರಾ ಬ್ರೋ?
ಕರೆ ದೋಸ್ತ, ಹಂಗೆ ಆಗೈತಿ, ಭಾಳ ಕೆಟ್ಟ ಹೊಲ್ಸ್ ಮಾಡಕೊಂತಾರ. 2 ಡೇಸ್ ಟ್ರಾವೆಲಿಂಗ್ ಐತ್ಲ, ಅದ್ರ ಸಲುವಾಗಿ ಬತ್ತಿ ಗಿತ್ತಿ ಬತ್ತಿ ಹೊಡ್ದಾರ. ಏನು ನೋಡಿ ತಿನ್ಬೇಕಾದ್ರ ತಿಂದಾರ, ಒಗದ್ ಬಿಟ್ರೆ ಏನು ಮಾಡೋಕ್ಕಲ್ಲ ಅನಿವಾರ್ಯ. ಹೊಲಸಂತ್ರ ಭಾಳ ಕೆಟ್ಟಾಗೈತಿ ಬಿಡ್ರಿ ದೋಸ್ತ.
ಎಲ್ಲ ಟ್ರೈನ್ ಸಿಚುವೇಶನ್ ಹಿಂಗೆ ಇರುತ್ತೆ, ಎಷ್ಟಾದರೂ 2 ದಿವಸ ಗಾಡಿ ಇದ್ದರೆ ಹಂಗೆ. ಖರೆ ಆದರೂ ಕ್ಲೀನಿಂಗ್ ಸ್ವಲ್ಪ ಇರಬೇಕು. ಸರಿ, ಬರೇ ನಾವು ಹಿಂಗೆ ಮಾಡಬಾರ್ದು. <laughs> ಖರೆ ಮಂದಿ ಸ್ವಲ್ಪ ಸಿಕ್ಸ್ ಸೆನ್ಸ್ ಬರಬೇಕು, ಯಾಕಂದರೆ ಕ್ಲೀನ್ನೆಸ್ ಇಡಬೇಕು, ಯಾಕಂದರೆ ಮನೆಗತ್ಲೆನೇ ಇಡಬೇಕು, ಯಾಕಂದರೆ ಇದು ನಮ್ಮನ ಪ್ರಾಪರ್ಟಿ. ಯಾಕಂದರೆ ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ ಅಂದರೆ ಪೇ ಮಾಡ್ತಾ ಇದ್ದೀವಿ ನಾವು ಅದಕ್ಕೆ. ಸೊ ಆದರೂ ಕ್ಲೀನ್ ಇಡಬೇಕಲ್ಲ. ಅರೈವ್ ಆಗ್ತಾ ಇದ್ದೀವಿ ನಮ್ಮ ಘಟಪ್ರಭಾ. ಸೊ ಗಾಡಿ ಅರೈವ್ ಆಗಿದೆ ನಮ್ಮ ಘಟಪ್ರಭಾ. ಸೊ ಅರೈವ್ ಆಗಿದೆ ಘಟಪ್ರಭಾ ಸ್ಟೇಷನ್ ಕೋಡ್ GPB. ಮತ್ತು ಇಲ್ಲೇ ಮೋಸ್ಟ್ಲಿ ಏನೋ ಕಟ್ಲಿಕ್ಕತ್ತಾರೆ, ಒಂದು ಟ್ಯಾಂಕಿ ಕಟ್ಟಿದ್ದಾರೆ ನೀರಿಂದು. ಇಡ್ಲಿ ವಡ ಸೇಲ್ ಆಗ್ತಾ ಇದೆ. ಇದು ನಮ್ಮ ಯೋಗನಗರಿ ಋಷಿಕೇಶ್ express special. Ajmer Garib Nawaz KSR to Ajmer. So ಇವಾಗ ಇಳ್ದೇವಿ ನಮ್ಮ ಸಾಂಬ್ರಾ ಸ್ಟೇಷನ್ದಲ್ಲಿ. ಸೊ ಇವಾಗ ಗಾಡಿ ಸಾಂಬ್ರಾದಿಂದ ಡಿಪಾರ್ಟ್ ಆಯಿತು. ಸೊ ನನಗೆ ನಿಯರ್ ಬೈ ಆಗುತ್ತೆ ಇದು. ಸೊ ನಾ ಇಲ್ಲೇ ಇಳಿದ್ಬಿಟ್ನಿ. ಎಲ್ಲಿಂದ ನಾನು ಮತ್ತೆ ಬೆಳಗಾವಿ ಹೋಗಿ ಮತ್ತೆ ರಿಟರ್ನ್ ಬರೋಕ್ಕೆಲ್ಲಿ 1 ತಾಸು ಆಗುತ್ತೆ. ಸೊ ಇದು ನಿಯರ್ ಬೈ ಬಾಳು. ಸೊ ಇಲ್ಲಿಂದ ನಮ್ಮ ಮೋಸ್ಟ್ಲಿ 3 to 4 kilometre ಮನೆ ಇರಬೇಕು. ಸೊ ಇದೆ. ಸೊ ಜರ್ನಿ ಫುಲ್ ಮಸ್ತ್ ಇತ್ತು. ಖರೆ ಗಾಡಿ ಲೇಟ್ ಬರೋದು ಅದೇ ಪ್ರಾಬ್ಲಮ್. ಖರೆ ಪ್ರಾಬ್ಲಮ್ ಅಂತೂ ಎಲ್ಲನೂ ಪ್ರಾಬ್ಲಮ್ ಇತ್ತು. ಮಸ್ತ್ ಏನು ಅನ್ನಕ್ಕೆ ಬರೋಲ್ಲ ನಮಗೆ, ಯಾಕಂದರೆ ಗಾಡಿ ಆಲ್ಮೋಸ್ಟ್ 8 ತಾಸ್ದಾಗನ ಬಂದೈತಿ. ಖರೆ ಗಾಡಿ ಆಲ್ಮೋಸ್ಟು ಡಿಲೇ ಬಂದೈತಿ, 9 ತಾಸು ಡಿಲೇ ಬಂದೈತಿ ಅಲ್ಲಿ ನಮ್ಮ ಪುಣೆಗೆ. ಆಮೇಲೆ ಮತ್ತೆ 8 ತಾಸು ಇಲ್ಲಿ ಬೆಳಗಾವ್ಗೂ ಡಿಲೇ ಬಂತು. ಬೆಳಗಾವಿ ಬರೋದಿತ್ತು ರಾತ್ರಿ 2:45ಕ್ಕೆ ಬಂದು ನಾವು ಈಗ ಎಷ್ಟೇ, ಈಗ ಆಲ್ಮೋಸ್ಟ್ 11 ಆಯಿತು. ಆಲ್ಮೋಸ್ಟ್ 8-9 ತಾಸು ಗಾಡಿ ಡಿಲೇನೇ ಬಂತೆ. ಮತ್ತು ಮೇಂಟೆನೆನ್ಸ್ ಏನೂ ಸರಿಯಾಗಿರಲಿಲ್ಲ. ಸೊ ಸ್ಪೆಷಲ್ ಅಂದರೆ ಲೇಟ್ ಲತೀಫ್, ಎಲ್ಲ ಗಾಡಿ ಎಲ್ಲ ಲೇಟೇ ಇರುತ್ತೆ. ಸೊ ಹಿಂಗೆ ಇರ್ತೈತಿ. ಬಾಕಿ ಇಲ್ಲಿ ನೋಡಿ ನಮ್ಮ ಸಾಮ್ರಾಜ್ ಸ್ಟೇಷನ್ದಲ್ಲಿನೂ ಕಂಟೈನರ್ ಸರ್ವಿಸ್ ಶುರು ಆಗಿದೆ ಈಗ. ಕಂಟೈನರ್ ಮತ್ತು ಗೂಡ್ಸ್ ಎಲ್ಲ, ಅಂದರೆ ಗೂಡ್ಸ್ ಲೈನೇ ಇದು. ಸೊ ನಿಮಗೆ ಜರ್ನಿ ಹೇಗೆ ಅನಿಸೈತಿ ಸ್ವಲ್ಪ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಾನು ಬರೀ ತಿಳಿಸೋದಿತ್ತು, ಸ್ಪೆಷಲ್ ಗಾಡಿ ಸ್ಪೆಷಲ್ ಇರೋಲ್ಲ, ಬರೀ ಸ್ಪೆಷಲ್ ಹೆಸರಿಗೆ ಅಷ್ಟೇ, ಮತ್ತೇನೂ ಇರೋಲ್ಲ. ಎಲ್ಲ ಗಾಡಿ ಲೇಟು ಪ್ಲಸ್ ಲಿಂಕು ಆ ಥರದ್ದು ವ್ಯಾಗ್ನೈನು ಇರುತ್ತೆ. So as a rail fan ವ್ಯಾಗ್ನೈನ್ ಅಂದರೆ ಎಲ್ಲ ಗೂಡ್ಸ್ ಟ್ರೈನಿಗನ್ನು ಹತ್ತೈತಿ. ಸೊ ಹಿಂಗೈತಿ. ಓಕೆ, ಎಲ್ಲ ನಿಮ್ಗೆ ಜರ್ನಿ ಸ್ವಲ್ಪ ಇಷ್ಟ ಏನಾರ ಆಯ್ತಂದ್ರೆ ಕವರ್ ಮಾಡಲಿದ್ದೀನಿ. ಸೊ ಜರ್ನಿ ನಿಮ್ಗೆ ಚಲೋ ಆಯ್ತಂದ್ರೆ ನಿಮ್ಗೆ ಸಬ್ಸ್ಕ್ರೈಬು ಮಾಡಿ, ಲೈಕು ಮಾಡಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ, ನೆಕ್ಸ್ಟ್ ರೈಲ್ ಫ್ಯಾನ್ ಬ್ಲಾಗಲ್ಲಿ. ಸೊ ಜೈ ಹಿಂದ್ ಆ್ಯಂಡ್ ಜೈ ಶ್ರೀರಾಮ್, ರಾಧೆ ರಾಧೆ.